ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ಹುಬ್ಬಳ್ಳಿ ರೈಲು ಮ್ಯೂಸಿಯಂದೊಳಗೆ ವಿಶೇಷವಾದಂಥ ಎರಡು ಕೋಚಸ್ಗಳದಾವು, ಕೋಚ್ಗಳದಾವು. ಅವು ಒಂಥರ ವಿಶೇಷವಾದಂಥ ಕೋಚ್ಗಳು, ಬೋಗಿಗಳದಾವು. ಬರ್ರಿ ನೋಡ್ಕೊಂಬರೋಣ. ನೋಡ್ರಿ, ಇಲ್ಲಿ ಒಂದು ರೈಲು ಸ್ಟೀಮ್ ಇಂಜಿನ್ ಸಿಗ್ನಲ್ಗಾಗಿ ನಿಂತಿರುವಂಥ ಒಂದು ದೃಶ್ಯ ಮಾಡ್ಯಾರ ನೋಡ್ರಿ. ಇಲ್ಲಿ ಮುಂದೆ ಇದು ಕೈ ಕೈ ಅನ್ನುವಂಥ ಒಂದು ಸಿಗ್ನಲ್ ಐತಿ ನೋಡ್ರಿ ಇಲ್ಲಿ ಮುಂದೆ. ಇದು ನೋಡ್ರಿ ಸ್ಟೀಮ್ ಇಂಜಿನ್ ಈ ಥರ, ಇದು ಕಲ್ಲಿದ್ದಲಿಯಿಂದ ನಡೆಯುವಂಥ ಸ್ಟೀಮ್ ಇಂಜನ್ ಇದು ಇಂಜನ್ ನೋಡ್ರಿ. ಇಲ್ಲಿ ಸಿಗ್ನಲ್ಗಾಗಿ ಕಾದು ನಿಂತಂಥ ಒಂದು ದೃಶ್ಯ ಐತಿ ನೋಡ್ರಿ. ಇಲ್ಲೊಂದು ಸ್ಟೇಷನ್ ಅಂತ ಐತಲ್ಲ, ಇಂಥ ಒಂದು ಈಗ ನೀವು ನೋಡಾಕತ್ತೀರಿ. ಇಲ್ಲಿ ಎರಡು ಬೋಗಿಗಳು ಕಾಣ್ತಾವು. ಇವೆರಡು ಬೋಗಿಗಳು ಭಾಳ ವಿಶೇಷವಾಗಿ ಅದಾವು. ಬರ್ರಿ ಮುಂದೆ ಹೋಗೋಣ, ಯಾವ ಥರ ಬೋಗಿ ಅಂತೇಳಿ ತೋರಿಸ್ತೀನಿ ನಿಮಗೆ. ನೋಡ್ರಿ, ಭಾರತೀಯ ರೈಲ್ವೆ ಒಂದು ರೈಲಿನ ಒಂದು ವ್ಯವಸ್ಥೆ ಒಳಗೆ ಇದು ಒಂದು ವಿಶೇಷವಾದಂಥ ಒಂದು ವ್ಯವಸ್ಥೆ. ಅದು ಯಾವ್ದಂತಂದ್ರೆ ನೋಡ್ರಿ, ಇಲ್ಲಿ Restaurant Coach ಅಂದ್ರೆ ದೊಡ್ಡ ದೊಡ್ಡ ಸ್ಟಾರ್ ಹೋಟೆಲ್ಗಳನ್ನು ಆ ಥರ ಹೊಂದಿರುವಂಥ ಇದು ಕೋಚಿ. ಇನ್ನೊಂದು ಈ ಸೈಡ್ ನೋಡ್ರಿ, ಇಲ್ಲಿ ಇಲ್ಲಿ ಒಂದು ಕೋಚ್ ಕಾಣಿಸ್ತತಿ, ಇದು theater coach ನೋಡ್ರಿ. ಆ ಒಂದು ಥಿಯೇಟರ್ ಕೋಚನ್ನು ತೋರ್ಸಾಕ ಇಲ್ಲಿ ಈ ರೈಲ್ವೆ ಅಧಿಕಾರಿ ಒಬ್ಬರು ಮೇಡಮ್ ಅವ್ರು ಅದಾರ. ಆ ಮೇಡಮ್ ಅವರು ಈ ಥಿಯೇಟರ್ ಕೋಚನ್ನು ತೋರಿಸ್ತಾರೆ. ಆ ಥಿಯೇಟರ್ ಕೋಚ್ನ ಯಾವ್ಯಾವ ಥರ ಇರ್ತೈತಿ ಅನ್ನುವಂಥದ್ದನ್ನು ಇವತ್ತು ನಾವು ನೋಡೋಣ ಬರ್ರಿ. ನೋಡ್ರಿ, ಇಲ್ಲಿ ಸಿನಿಮಾ ನೋಡಕ್ಕೆ ಕುಂತಂಥ ಒಂದು ಅನುಭವ ನೀಡುವಂಗೆ ಇಲ್ಲಿ ಆ ಒಂದು ದೃಶ್ಯನ ಇಲ್ಲಿ ಪ್ರಸಾರ ಮಾಡ್ತಾರ ನೋಡ್ರಿ. ಕೋಚಿನ ಒಳಗಡೆ ಇದೀವಿ ಈಗ ನಾವು. ನೋಡ್ರಿ ಯಾವ ಥರ ಐತಿ ನೋಡ್ರಿ ಇಲ್ಲಿ. ಇಲ್ಲಿ ಡಿಸ್ಪ್ಲೇ ಆಗ್ತತಿ, ಇಲ್ಲಿ ಅದೊಂದು ದೃಶ್ಯ ಪ್ರಸಾರ ಆಗ್ತತಿ. ಆ ದೃಶ್ಯದೊಳಗೆ ಈ ರೈಲ್ವೆ ಒಂದು ಇತಿಹಾಸವನ್ನು ಅದ್ರೊಳಗೆ ನೋಡ್ಬೋದು ನಾವು. ನೋಡ್ರಿ, ಇವೆಲ್ಲ ಕೋಚ್ಗಳು ನೋಡ್ರಿ ಯಾವ ಥರ ಒಂದು ವಿಶೇಷವಾಗಿ ನಿರ್ಮಿಸ್ಯಾರ ನೋಡ್ರಿ ಇಲ್ಲಿ. ಅದ್ರದ್ದು ಎಲ್ಲ ಸಿಸ್ಟಮ್ನ ಇಲ್ಲಿ ಆಪ್ರೇಟ್ ಮಾಡ್ತಾರೆ ಇಲ್ಲೆಲ್ಲಾನು. ನೋಡ್ರಿ, ಇವು ಕೋಚ್ಗಳು, ಇಲ್ಲಿ ಕುಂತಂಥ ಸೀಟ್ಗಳು, ಕುಂದ್ರುವಂಥ ಸೀಟ್ಗಳು. ಈ ಸೀಟ್ನೊಳಗೆ ಕುಂತು ಆ ಒಂದು ದೃಶ್ಯವನ್ನು ನಾವು ನೋಡಬೇಕು. ಒಂಥರ ಪಿಕ್ಚರ್ ಅಂದ್ರೆ theater coach ಅಂದ್ರೆ ಥಿಯೇಟರ್ ಯಾವ ಥರ ಇರುತ್ತಲ್ಲ ಹಂಗೆ ಬರೀ ಅದನ್ನು ಚಲೋ ಮಾಡ್ತಾರೆ ಮೇಡಮ್ ಅವರು. ಇದ್ರೊಳಗೆ ಈ ಸದ್ಯಕ್ಕೆ ನಮ್ಮ ಒಂದು ವಿಡಿಯೋದೊಳಗೆ ಪೂರ್ತಿಯಾಗಿ ತೋರ್ಸಂಗಿಲ್ಲ ಅವರು. ಈ ಥರ ಸ್ಟಾರ್ಟ್ ಆಗ್ತೈತಿ, ಈ ಥರ ಒಂದು ಅಂತ ಇಷ್ಟ ತೋರಿಸಿದ ನಂತರ ಇದರ ಬಗ್ಗೆ ಕೆಲವೊಂದಿಷ್ಟು ಅದರ ಮಾಹಿತಿ ಹೇಳ್ತಾರ.
ನೋಡ್ರಿ, ಈಗ ಚಲೋ ಮಾಡಾಕತ್ತಾರ ನೋಡ್ರಿ. ಅಲ್ಲಿ ಇದು ಸ್ಕ್ರೀನ್ ಆನ್ ಆಯ್ತು ನೋಡ್ರಿ ಅಲ್ಲಿ. ನೋಡ್ರಿ, ಕಾಣಿಸ್ತದಲ್ಲ ಈ ಸ್ಕ್ರೀನನ್ನು ಇದ್ರೊಳಗಲಿಂತ ಇದರ ಒಂದು ರೈಲ್ವೆ ಇತಿಹಾಸನ ನೋಡ್ಬೋದು. ಇಲ್ಲೈತೆ ನೋಡ್ರಿ. ಇದರ ಒಂದು ವಿಡಿಯೋ ಪ್ರಸಾರ ಮಾಡುವಂಥ ಡಿವೈಸ್ ನೋಡ್ರಿ. ಇಲ್ಲಿ ರೀಲ್ ಅದಾವು. ಇದು ಯಾವ ಥರ ಪ್ರಸಾರ ಆಗ್ತೈತಿ, ಇದ್ರೊಳಗೆ ಯಾವ ಥರ ದೃಶ್ಯಗಳು ಕಾಣ್ತಾವ ಅಂತೇಳಿ ಇದರ ಒಂದು ಇಲ್ಲಿ ಮಾಹಿತಿಯನ್ನು ಹಾಕ್ಯಾರ ನೋಡ್ರಿ. ಅದಕ್ಕೆ ಟಿಕೆಟ್, ಅದ್ರ ಚಾರ್ಜ್ ಅಷ್ಟು, ಅದನ್ನು ಯಾವ್ಯಾವ ಟೈಮ್ನೊಳಗೆ ಪ್ಲೇ ಮಾಡ್ತಾರೆ, ಅದನ್ನು ಯಾವ್ಯಾವ ಟೈಮ್ನಾಗ ಹಚ್ತಾರ, ಅದ್ರ ವೇಳೆ ವೇಳೆ ಅದನ್ನೆಲ್ಲ ಕೊಟ್ಟಾರ. ಇಲ್ಲಿ ನೋಡ್ರಿ, ಒಳಗಡೆ ಯಾವ ಥರ ಆಗತ್ತ ಅಂತಂದ್ರೆ ಇಲ್ಲಿ ಐತಿ ನೋಡ್ರಿ. ಇನ್ಸೈಡ್ ವ್ಯೂ ಅನ್ನುವಂಥ ಒಂದು ಇಲ್ಲಿ ಹಾಕ್ಯಾರ ನೋಡ್ರಿ. ಇಲ್ಲಿ ಈ ಥರ ಅಲ್ಲಿ ಕುಂತು ನೋಡುವಂಥ ಒಂದು ಇದು ದೃಶ್ಯ. ಬರ್ರಿ, ಈಗ ಅಲ್ಲಿ ಒಳಗೆ ಕುಂದಿರ್ತೀನಿ, ನೋಡೋಣ ಯಾವ ಥರ ಒಂದು ಸಿಸ್ಟಮ್ ಐತಿ ನೋಡ್ರಿ ಇಲ್ಲಿ. ಈ ಥರ ಒಂದು ಅನುಭವನ ನೀವು ಸ್ವತಃ ಈ ಮ್ಯೂಸಿಯಂಗೆ ಭೇಟಿ ಕೊಟ್ಟು ಅನುಭವಿಸ್ರಿ. ನೋಡ್ರಿ, ಇಲ್ಲಿ ಒಂದು ಚಿತ್ರ ತಂಡದ ನೋಡ್ರಿ, ಇಲ್ಲಿಗ ರಾಷ್ಟ್ರೀಯ ನಾಯಕರು, ಚಿತ್ರರಂಗದ ವಿಶೇಷ ಕಲಾವಿದರನ್ನ ಇಲ್ಲಿ ನೋಡ್ಬೋದು. ಅವರ ಒಂದು ಚಿತ್ರಗಳನ್ನು ಹಚ್ಚಾರ ನೋಡ್ರಿ. ನಮ್ಮ ಕರ್ನಾಟಕದ ಹೆಮ್ಮೆಯವರು ಅದಾರ, ನಮ್ಮ ಕರ್ನಾಟಕದ ಕಣ್ಮಣಿಯವರು ಅದಾರ ನೋಡ್ರಿ. ನೋಡ್ರಿ, ಈ ಥರ ಒಂದು ಇದು theater coach ಇದು. ಈ theater coach ನಮ್ಮ ಭಾರತೀಯ ರೈಲ್ವೆ ಒಂದು ಸರ್ವಿಸ್ನ್ಯಾಗ ಐತಿ. ಇದು ಕೋಚ್. ಅದ ಪ್ರಕಾರ ಇನ್ನೊಂದು ಕೋಚ್ ಐತಿ ನೋಡ್ರಿ ಇಲ್ಲಿ. ನೋಡ್ರಿ, ಇದು Restaurant Coach. ಬರ್ರಿ, ಒಳಗೆ ಹೋಗಿ ನೋಡೋಣ ಬರ್ರಿ, ಯಾವ ಥರ ರೆಸ್ಟೋರೆಂಟ್, ಹೆಂಗೆ ರೆಸ್ಟೋರೆಂಟ್ ಅಂದ್ರು ನೋಡೋಣ ಬರ್ರಿ, ಯಾವ ಥರ ಐತಿ ನೋಡ್ಕೊಂಬ ಬರ್ರಿ. ನೋಡ್ರಿ, ಇಲ್ಲಿ ಮೇಡಮ್ ಅವ್ರು ಅದಾರ. ಇದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಮೇಡಮ್ ಅವರ ಹೇಳ್ತಾರ ನೋಡ್ರಿ. ಇಲ್ಲಿ ರೆಸ್ಟೋರೆಂಟ್ ಅಂತ ಪ್ರಕಾರ ನೋಡ್ರಿ, ಅಡಿಗೆ ಮಾಡುವಂಥ ವ್ಯವಸ್ಥೆ ಐತಿ ನೋಡ್ರಿ ಇಲ್ಲಿ. ಇದು ಕುಕ್ ಅಲ್ರಿ ಮೇಡಮ್ ಅವ್ರ, ಅಡಿಗೆ ಮಾಡ್ಕೋದಕ್ಕೆ ನೋಡ್ರಿ.
ಹೌದ್ರಿ, ಗೆಸ್ಟೆಡ್ ಆಫೀಸರ್ಸ್ ಬಂದಾಗ
ಇದನ್ನ ಯೂಸ್ ಮಾಡ್ತಾರೆ ಹೆಂಗಾರ್ರಿ?
ಹಾ, ಯಾರ ಗೆಸ್ಟೆಡ್ ಆಫೀಸರ್ ಬಂದ್ರೆ ನಾವ್ ಇಲ್ಲಿಂದ ಸರ್ವ್ ಮಾಡ್ಬೇಕ್ರಿ, ಟೀ ಕಾಫಿ
ಹ್ಞೂ ರೀ, ಹೌದು ರೀ, ಹ್ಞೂ ರೀ. ಇಲ್ಲೆಲ್ಲ ಆಪ್ರೇಟ್ ಮಾಡ್ತಾರೆ ಹೆಂಗಾರ್ರಿ?
ಎಲ್ಲ ಅವರಿ ಎಲ್ಲ ಪಬ್ಲಿಕ್ ಎಲ್ಲ
ಬರೀ ತೋರ್ಕೆಗೆ ಅಷ್ಟಲ್ದೆ ಇನ್ನು ಈ ಥರ ಬಳ್ಸಾಕ್ನು ಇದು ಯೋಗ್ಯ ಐತ್ರಿ ಮೇಡಮ್. ಹಂಗಾರೆ ಎಲ್ಲ ರೆಡಿನ ಇದ್ದದ್ದು ಐತ್ರಿ ಇದ್ರಿ. ಹ್ಞೂ
ಟೀ ಕಾಫಿ ಮಾಡ್ತೀವ್ರಿ. ಆಮೇಲೆ ಅವ್ರು ಬಂದ ಏನೋ ಸ್ನ್ಯಾಕ್ಸ್ ಅವೆಲ್ಲ ಬಂದ್ರೆ ಈಗ ಇದು ಗ್ಲಾಸ್ಗಳಿಗೆಲ್ಲ ಹಾಕ್ಕೊಡ್ತೀವಿ.
ಹಾಂ ಹ್ಞೂ ರೀ, ಬಳಕೆ ಆಗ್ತಾವ್ರಿ ಹಂಗಾರೆ ಅವಾಗ ಅವಾಗ ರೀ.
ಹಾಂ,
ನೋಡ್ರಿ, ಮೇಡಮ್ ಅವ್ರು ಹೇಳಿದ ಪ್ರಕಾರ ಇವತ್ತಿನವರೆಗೂ ಇಲ್ಲಿ ಮೇಲಾಧಿಕಾರಿಗಳು ಬಂದಾಗ ಈ ಒಂದು ಈಗ ಇಲ್ಲಿ ನೋಡೋರ ತೋರ್ಸಾತಾರಲ್ರಿ, ಇದ್ರಲಿಂತ ಇಲ್ಲಿ ಸರ್ವಿಸ್ ಮಾಡ್ತಾರೆ. ಅಂದ್ರೆ ಅವ್ರಿಗೆ ಇನ್ನೂವರೆಗೂ ಚಹಾ, ಕಾಫಿ, ಟೀ ಏನೋ ಒಂದು ಸ್ನ್ಯಾಕ್ಸ್ ಸಹ ಮಾಡೋದನ್ನ ಸಹ ಇಲ್ಲಿ ಇದನ್ನ ಬಳಕೆ ಆಗ್ತೈತಿ ಅಂತೇಳಿ ಹೇಳಿದರು. ಬರ್ರಿ, ಇನ್ನೂ ಅಷ್ಟು ಇದ್ರ ಬಗ್ಗೆ ಮಾಹಿತಿ ಕೇಳೋಣ. ಮೇಡಮ್, ಇದು ರೆಸ್ಟೋರೆಂಟ್ ರೀ.
Restaurant sir.
Restaurant madam, ಇದನ್ನು ಸಾರ್ವಜನಿಕರು ಈ ಥರ ರೆಸ್ಟೋರೆಂಟ್ ಇಲ್ಲಿ ನಾವು ಟಿಫಿನು, ಕಾಫ್ ಕಾಫಿ, ಟೀ ಬಳಸ್ಬೋದನ್ರಿ? ತಗೋ ಆರ್ಡ್ರ್ ಮಾ
ಇಲ್ಲ ಸರ್, ಓನ್ಲಿ ಗೆಸ್ಟೆಡ್ ಆಫೀಸರ್ಗೆ ಅಷ್ಟೇ ಇದು ಅಲೋ ಅದ ಸರ್.
ಆ ಸರ್ಗಳಿಗೆ ಅಷ್ಟೇ ರೀ.
ಇದು ಸರ್ಗಳಿಗೆ ಅಷ್ಟೇ ರೀ, ಸಾರ್ವಜನಿಕರಿಗೆಲ್ಲ ರೀ ಸರ್.
ಹ್ಞೂ ರೀ. ಸಾರ್ವಜನಿಕರಿಗೆ ಯಾರಿಗೂ ಇಲ್ಲ ರೀ. ಹ್ಞೂ. ಸಾರ್ವಜನಿಕರಿಗೆ ಅಷ್ಟ ಅಂತಂದ್ರೆ ಈ ಒಂದು ಕೋಚಿನೊಳಗೆ ಅಂದ್ರೆ ಈಗ ಏನು ಈ ಮ್ಯೂಸಿಯಮ್ದೊಳಗೆ ಇಟ್ಟಾರಲ್ಲ, ಇಲ್ಲಿ ಮಾತ್ರ ಸಾರ್ವಜನಿಕರಿಗೆ ಅಷ್ಟೇ ಇರ್ತದೆ ರೀ. ನೀವು ಈ ಒಂದು ಅನುಭವವನ್ನು ಅನುಭವಿಸ್ಬೇಕಾತಂದ್ರೆ ಇಂಥ ಒಂದು ರೈಲ್ನ್ಯಾಗ ಹೋಗ್ಬೋದು.
ಮಾಡೆಲ್ ಅದ ರೀ ಟ್ರೈನ್ ಅದ, ಮಾಡೆಲ್ ಟ್ರೈನ್ ಅದ ರೀ ಇಲ್ಲಿ.
ಹೆಂಗ್ರಿ ಮೇಡಮ್? ಹಾಂ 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 ರೀ.
ಇದೊಂದು ಹಳಿ ಕಾಲದ ಟೆಲಿಫೋನ್ ಅದ ರೀ ಇದು.
ಅವಾಗಿನ ಒಂದು ಕಾಲದೊಳಗೆ ಬಳಸ್ತಿದ್ರಲ್ರಿ ಮೇಡಮ್ ಇದು?
ಹಾಂ ಸರ್. ಇಲ್ಲ ಬಿಡ್ರಿ, ಅದ್ರ ಮೇಲೆ ಏನಿಲ್ಲ ಅದು. ಸೊ ಮಾಡೆಲ್ಗೋಸ್ಕರ ಅಂತ ರೆಸ್ಟ್ ರೂಮ್ ಅಂತ ಇಟ್ಟಾರೆ.
ಹಾಂ, ಹ್ಞೂ ರೀ, ತೋರಿಕೆಗೆ ಇಟ್ಟಿರ್ತಾರೆ. ಓಕೆ ರೀ.
ಸಿಂಕ್ ಅದ ಈ ಕಡೆ ಬಾತ್ರೂಮ್.
ನೋಡಿರಿ, ಒಂದು ಹೋಟೆಲ್ನೊಳಗೆ ಇರಬೇಕಾದಂಥ ವ್ಯವಸ್ಥೆ ಏನು ಇರ್ತೈತಲ್ಲ ಅದು ಎಲ್ಲನೂ ಐತಿ.
ಒಳಗಡೆ ಹೋಗಿ ವಿಡಿಯೋ ಮಾಡಿ ಸರ್.
ನೋಡಿರಿ, ಈ ಥರದ ವ್ಯವಸ್ಥೆ ಹೋಟೆಲ್ನಾಗ ಇರ್ತೈತಲ್ಲ, ಅದರ ಪ್ರಕಾರ ಇಲ್ಲಿಯೂ ಅದೇ ಥರನ ಐತಿ ನೋಡ್ರಿ. ಇದು ರೆಸ್ಟೋರೆಂಟ್ ಕೋಚಿ. ಇದು ರೈಲ್ನೊಳಗೆ ಆ ಒಂದು ಕೋಚಿನೊಳಗಿರುವಂಥ ಒಂದೆಲ್ಲ ವ್ಯವಸ್ಥೆಯನ್ನು ಇದ್ರ ಬಗ್ಗೆ ಮಾಹಿತಿ ಗೊತ್ತಾಯ್ತು ಇದ್ರೊಳಗೆ. ನೋಡಿರಿ, ಎಲ್ಲ ಥರ ಹೋಟೆಲ್ ಸಿಸ್ಟಮ್ನಾಗ ಇರ್ತೈತಿ. ಬರ್ರಿ ಇಲ್ಲಿ ನೋಡ್ರಿ, ಇಲ್ಲಿ ಕುಂದ್ರುವಂಥ ಚೇರ್, ಕೋಚ್ಗಳು, ಕುರ್ಚಿಗಳು ನೋಡ್ರಿ, ಕೋಚ್ಗಳು ಹೆಂಗದ ನೋಡ್ರಿ, ಎಷ್ಟೊಂದು ವಿಶೇಷವಾಗಿ ಎಷ್ಟೊಂದು ಅಲಂಕಾರಿಕವಾಗಿ ಅದ ನೋಡ್ರಿ. ಇಂಥ ಒಂದು ರೈಲಿನ ವ್ಯವಸ್ಥೆ ಯಾವಲ್ಲಿ ಅದಾವ ಅನ್ನೋದು ಈ ಮೇಡಮ್ ಅವ್ರ ಕಡೆಯಿಂದ ಕೇಳೋಣ ಬರ್ರಿ. ಮೇಡಮ್ ಅವ್ರು, ಈ ಥರದ ರೆಸ್ಟೋರೆಂಟ್ ಈ ಥರ ಡಬ್ಬಿಗಳು, ಬೋಗಿಗಳು ರೀ, ರೈಲ್ ರೀ ಚಲಾವಣೆ ಒಳಗೆ ಅದಾವನ್ರಿ ಸದ್ಯ ಭಾರತದೊಳಗೆ ರೀ?
ಅವ ಸರ್.
ಅದಾವ ರೀ ನೋಡ್ರಿ. ಅದ್ರ ಹಾಂ ರೀ.
ಎ ಸಿ ಕೋಚ್ ಒಳಗೆ ಅವ ರೀ. ಆಮೇಲೆ ಫೋರ್ ಟೈರ್ ಎ ಸಿ ಕೋಚ್ಗಳು ಇರ್ತಾವಲ್ಲ, ಅಲ್ಲೂ ಇದಾವೆ ಸರ್.
ಹೌದು ರೀ ಮೇಡಮ್. ಓಕೆ ರೀ. ಮೇಡಮ್ ಅವ್ರು, ಇವು ವಿ ಐ ಪಿ ಸಿಟಿ ಅಂದ್ರೆ ದೂರ ದೂರ ಮುಂಬೈ ಅಂತ ಬೆಂಗ್ಳೂರು ಅಂತ ದೊಡ್ಡ ಸಿಟಿ ಒಳಗೆ ಸಿಗ್ತಾವೇನ್ರಿ ಅಥವಾ ಮೇಡಮ್ ಅವ್ರ ಇಲ್ಲಿಯೂ ಸಾಧಾರಣ ಈ ಬಾಗಲಕೋಟೆ, ಹುಬ್ಳಿ, ಧಾರವಾಡ ಇಂಥದ್ರೊಳಗೂ ಈ ರೈಲ್ ಸೇವೆ ಐತ್ರಿ?
ಅದ ಸರ್, ಈ ಥರ ರೆಸ್ಟೋರೆಂಟ್ ಕೋಚ್ಗಳು ಇದಾವೆ ಸರ್.
ಈ ಅದಾವೆ ರೀ.
ವಂದೇ ಭಾರತದೊಳಗೆ ಅದ ರೀ.
ಹ್ಞೂ ರೀ.
ಆಮೇಲೆ ಫೋರ್ ವೀಲರ್ ಟ್ರ್ಯಾಕ್ ಟ್ರೈನ್ಗಳು ಹೋಗ್ತಾವಲ್ಲ, ಅದ್ರೊಳಗೂ
ಸಿಗ್ತದೆ ರೀ, ಇರ್ತೈತೆ ರೀ.
ಇದು ಫೆಸಿಲಿಟೀಸ್ ಇದಾವೆ.
ಈ ಥರ ಸ್ಪೆಸಿಲಿಟಿಗಳು ಅದಾವೆ ರೀ ಮೇಡಮ್. ನೋಡ್ರಿ, ಇಂತಿಂಥ ಒಂದು ಟ್ರೈನ್ನೊಳಗೆ ಇಂಥಲ್ಲಿ ಇಂಥ ಒಂದು ವ್ಯವಸ್ಥೆ ಅದಾವಂತ. Thanks ರೀ ಮೇಡಮ್ ಅವ್ರೆ. ನೋಡ್ರಿ, ಯಾವ ಒಂದು ಟ್ರೈನಿನಲ್ಲಿ ಎಂಥ ಒಂದು ವ್ಯವಸ್ಥೆ ಐತೆ ಅನ್ನೋದು ಸಹ ಮೇಡಮ್ ಅವ್ರು ಮಾಹಿತಿ ಹೇಳ್ಕೊಟ್ರು. ಆಲ್ರೆಡಿ ನೀವು ಇಂಥ ಒಂದು ರೈಲಿನ ಅನುಭವವನ್ನು ನೀವು ಅನುಭವಿಸಿದ್ರೆ ನಮಗೊಂದು ಕಮೆಂಟ್ ಮುಖಾಂತರ ತಿಳಿಸ್ರಿ. ಈ ಒಂದು ಥಿಯೇಟರ್ ಕೋಚೆ, ಈ ಒಂದು ರೆಸ್ಟೋರೆಂಟ್ ಕೋಚೆ, ಇದ್ರ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ತಿಳ್ಕೊಂಡು, ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಡಿಸ್ಲೈಕ್ ಮಾಡಿರಿ. ಈ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.